ಹರಿ ಓಂ. ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿವಸ ನಾವು ವಿಶೇಷವಾಗಿ ನಮ್ಮ ಶ್ರೀ ವಾರಿಧಿ ಭಜನಾ ಮಂಡಳಿಯವರ ಕಾರ್ಯಕ್ರಮವನ್ನು ವೀಕ್ಷಿಸಲು ಆಶೀರ್ವಾದ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ನಮ್ಮ ಭಜನಾ ಸತ್ಸಂಗದವರು ಯಾವುದೇ ಅಪೇಕ್ಷೆ ಇಲ್ಲದೆ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ. ನಿಮ್ಮ ನೀವು ನೋಡುವುದು, ಆನಂದ ಪಡುವುದು ಮತ್ತು ನಿಮ್ಮ ಸ್ನೇಹಿತರಲ್ಲಿ ಒಂದು ವರ್ಗದಲ್ಲಿ ಹಂಚಿ ಆನಂದವನ್ನು ಹೆಚ್ಚಿಸಿಕೊಳ್ಳುವುದು ಅವರಿಗೆ ನೀಡುವ ಒಂದು ಸಹಾಯ, ಸಪೋರ್ಟ್ ಆಗುತ್ತದೆ. ಹಾಗೂ ಯಾವುದೇ ಅಪೇಕ್ಷೆ ಇಲ್ಲದೆ ಸತ್ಸಂಗವನ್ನು ಮಾಡುತ್ತಿರುವ ಶ್ರೀ ವಾರಿಧಿ ಭಜನಾ ಮಂಡಳಿ ಹಾಗೂ ನಮ್ಮ ಉತ್ತರಹಳ್ಳಿಯಲ್ಲಿ ಬಹಳಷ್ಟು ಭಜನಾ ಸತ್ಸಂಗಗಳಿದೆ. ಶ್ರೀ ಸುಮುಖ ವೃಂದ, ಶ್ರೀ ವಿನಾಯಕ ಸೇವಾ ವೃಂದ, ಶ್ರೀ ಸಂಧ್ಯಾಕಿರಣ ಸಾಂಸ್ಕೃತಿಕ ವೃಂದ ಮತ್ತು ಇನ್ನೂ ಹಲವಾರುಗಳು, ಅಮೃತವರ್ಷಿಣಿ ಭಜನಾ ಸತ್ಸಂಗ, ಇನ್ನೂ ಬಹಳಷ್ಟು ಶ್ರೀಮಾತಾ ಭಜನಾ ಸತ್ಸಂಗ, ಹೀಗೆ ಬಹಳಷ್ಟು ಇರುವ ಇವರ ಕಾರ್ಯವನ್ನು ನಾವು ಎಷ್ಟು ನೋಡ್ತೀವೋ ಅವರಿಗೆ ಅಷ್ಟೇ ಒಂದು ಸ್ಫೂರ್ತಿದಾಯಕವಾಗಿರ್ತದೆ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಸಮಯವನ್ನು ಅದಕ್ಕೆ ಸ್ವಲ್ಪ ಹೊತ್ತು ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಹರಿ ಓಂ. ನಮಸ್ಕಾರ.
ಜಾಗರಣೆಯಲಿ ಶಿವದರುಶನ ನಮಗಾಯಿತು. ಪಾತಾಳ ಗಂಗೆಯ ಸ್ನಾನವ ಮಾಡಲು, ಪಾತಾಳ ಗಂಗೆಯ ಸ್ನಾನವ ಮಾಡಲು, ಪಾತಕವೆಲ್ಲ ಪರಿಹಾರವು, ಪಾತಕವೆಲ್ಲ ಪರಿಹಾರವು. ಜ್ಯೋತಿರ್ಲಿಂಗವ ಧ್ಯಾನವ ಮಾಡಲು, ಜ್ಯೋತಿರ್ಲಿಂಗವ ಧ್ಯಾನವ ಮಾಡಲು, ಜ್ಯೋತಿಗಳೆಲ್ಲವೋ ಅನುದಿನವೋ, ಜ್ಯೋತಿಗಳೆಲ್ಲವೋ ಅನುದಿನವೋ. ಶಿವದರುಶನ ನಮ ಶಿವರಾತ್ರಿಯ ಜಾಗರಣೆಯಲ್ಲಿ ಶಿವದರುಶನ ನಮಗಾಯಿತು. ಬೇಡಿದ ವರಗಳ ಕೊಡುವನು ತಾಯಿ, ಬೇಡಿದ ವರಗಳ ಕೊಡುವನು ತಾಯಿ, ಬ್ರಹ್ಮನ ರಾಣಿಯ ನೋಡುವನು, ಬ್ರಹ್ಮನ ರಾಣಿಯ ನೋಡುವನು. ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆನಂದದಲ್ಲಿ ನಲಿದಾಡುವನು, ಆನಂದದಲ್ಲಿ ನಲಿದಾಡುವನು. ಶಿವದರುಶನ ನಮಗಾಯಿತು. ಕೇಳಿ ಶಿವರಾತ್ರಿಯ ಜಾಗರಣೆಯಲ್ಲಿ ಶಿವದರುಶನ ನಮಗಾಯಿತು. ಶಿಖರದಿ ಮೆರೆವ ಗಂಗಾಧರನ, ಶಿಖರದಿ ಮೆರೆವ ಗಂಗಾಧರನ, ಶರಣಾಗತ ವತ್ಸಲನ, ಶರಣಾಗತ ವತ್ಸಲನ. ಹರನನು ಕಂಡೆನು ಪುರಂದರ ವಿಠಲನ, ಹರನನು ಕಂಡೆನು ಪುರಂದರ ವಿಠಲನ, ಹರಿನಾರಾಯಣ ಧ್ಯಾನದಲ್ಲಿ, ಹರಿನಾರಾಯಣ ಧ್ಯಾನದಲ್ಲಿ ಶಿವದರುಶನ ನಮಗಾಯಿತು. ಕೇಳಿ ಶಿವರಾತ್ರಿಯ ಜಾಗರಣೆಯಲ್ಲಿ ಶಿವದರುಶನ ನಮಗಾಯಿತು, ನಮಗಾಯಿತು, ನಮಗಾಯಿತು. ನಲಿಯುತ ಬಾ ಶಂಕರ, ಕುಣಿಯುತ ನಲಿಯುತ ಬಾ ಶಂಕರ, ಮಣಿಯುವೆ ನಿನ್ನಡಿಗೆ ಅನುದಿನ ಸ್ವರಹರ, ಮಣಿಯುವೆ ನಿನ್ನಡಿಗೆ ಅನುದಿನ ಸ್ವರಹರ, ಕುಣಿಯುತ ನಲಿಯುತ ಬಾ ಶಂಕರ. ಡಣ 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 ಎಂದು ಡಮರುಗ ಧ್ವನಿಸಲು, ಡಣ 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 ಎಂದು ಡಮರುಗ ಧ್ವನಿಸಲು, ಟಣ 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 ಎಂದು ವೃಷಭವು ನಲಿಯೇ, ಟಣ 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 ಎಂದು ವೃಷಭವು ನಲಿಯೇ. ಜಣ ತಕ ತಕ ಜಣ ತಾಕಿಟ ತಕ ಕಿಟ, ಜಣ ತಕ ತಕ ಜಣ ತಾಕಿಟ ತಕ ಕಿಟ ಜಣ ಎಂದು ನಂದಿ ಮೃದಂಗವ ಬಾರಿಸಲು, ಜಣ ಎಂದು ನಂದಿ ಮೃದಂಗವ ಬಾರಿಸಲು, ಕುಣಿಯುತ ನಲಿಯುತ ಬಾ ಶಂಕರ. ಹರ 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 ಎಂದು ಗಣಗಳು ಸ್ತುತಿಸಲು, ಹರ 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 ಎಂದು ಗಣಗಳು ಸ್ತುತಿಸಲು, ಪೊರೆಯಂದಡಿ ವಿಭೋ ಗಂಗೆಯರು ನಮಿಪೆ, ಪೊರೆಯಂದಡಿ ವಿಭೋ ಗಂಗೆಯರು ನಮಿಪೆ. ಸರಿಗಮ ಪದನಿಸ ಸ್ವರಗಳು ಪಾಡುತ್ತ, ಸರಿಗಮ ಪದನಿಸ ಸ್ವರಗಳು ಪಾಡುತ್ತ, ತುಂಬುರು ನಾರದರು ಗಾನವ ಮಾಡಲು, ತುಂಬುರು ನಾರದರು ಗಾನವ ಮಾಡಲು, ಕುಣಿಯುತ ನಲಿಯುತ ಬಾ ಶಂಕರ. ಮಣಿಯುವೆ ನಿನ್ನಡಿಗೆ ಅನುದಿನ ಸ್ಮರ ಹರ, ಕುಣಿಯುತ ನಲಿಯುತ ಬಾ ಶಂಕರ ಬಾ. ಚರಿತೆಯ ಜಗದೊಳು ವರ ಕಮಲೇಶನ ಚರಿತೆಯ ಜಗದೊಳು ಪರಿ ಪರಿ ಭಾವದಿ ನರ್ತಿಸಿ ತೋರುತ, ಪರಿ ಪರಿ ಭಾವದಿ ನರ್ತಿಸಿ ತೋರುತ, ಕೊರೆಯುತ ಭಕುತರ ವರವೀಯುತ ಬಾ, ಕೊರೆಯುತ ಭಕುತರ ವರವೀಯುತ ಬಾ. ಗಿರಿಜಾಲಂಕೃತ ನಾಟ್ಯಾಚಾರ್ಯ, ಗಿರಿಜಾಲಂಕೃತ ನಾಟ್ಯಾಚಾರ್ಯ, ಕುಣಿಯುತ.